Ashokapura Ganapati ಉತ್ಸವ ಸಮಿತಿ ಮಾಡುವ ಪ್ರಣಾಮಗಳು. ಬಂಧುಗಳೇ, ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕನೇ ಇಸವಿಯಲ್ಲಿ ನಮ್ಮ ಸಮಿತಿಯಿಂದ ಅಶೋಕಪುರದ ಮಾರಿಯಮ್ಮ ಸನ್ನಿಧಿಯಲ್ಲಿ ಆರಂಭಗೊಂಡ ವಿಘ್ನ ನಿವಾರಕನ ಆರಾಧನೆಗೆ ಈ ಬಾರಿ ಐವತ್ತನೇ ವರ್ಷದ ಸಂಭ್ರಮ. ಸುವರ್ಣ ಮಹೋತ್ಸವದ ಈ ಶುಭ ಸಂದರ್ಭದಲ್ಲಿ ಇದುವರೆಗೂ ತನು ಮನ ಧನ ಸಹಕಾರ ನೀಡುತ್ತಾ ಬಂದಿರುವ ನಾಡಿನ ಸಮಸ್ತ ಜನತೆಗೆ ನಾವು ಸದಾ ಚಿರಋಣಿಗಳಾಗಿದ್ದೇವೆ. ಕಳೆದ ಐವತ್ತು ವರ್ಷಗಳಿಂದ ನಮ್ಮ ಉತ್ಸವ ಸಮಿತಿಯ ಅಧ್ಯಕ್ಷರುಗಳಾಗಿ, ಪದಾಧಿಕಾರಿಗಳಾಗಿ, ಸದಸ್ಯರಾಗಿ ದುಡಿದ ಸರ್ವರನ್ನು ನಾವು ಗೌರವಪೂರ್ವಕವಾಗಿ ಸ್ಮರಿಸಿಕೊಳ್ಳುತ್ತೇವೆ. ಹಲವಾರು ವರ್ಷಗಳ ಕಾಲ ವಿದ್ಯುತ್ ಅಲಂಕೃತ ಮಂಟಪ, ಪುಷ್ಪಾಲಂಕೃತ ಮಂಟಪ, ಆಕರ್ಷಕ ಟ್ಯಾಬ್ಲೋಗಳಲ್ಲಿ ಗಣಪತಿ ಮೆರವಣಿಗೆ ನಡೆಸಿ ವಿಸರ್ಜನೆ ಮಾಡುತ್ತಿದ್ದ ನಮ್ಮ ಸಮಿತಿ ಕಳೆದ ಹತ್ತು ವರ್ಷಗಳಿಂದೀಚೆಗೆ ಮಡಿಕೇರಿಯ ದಸರಾ ಮಾದರಿಯಲ್ಲಿ ಆಕರ್ಷಕ ಕಲಾಕೃತಿಗಳ ಚಲನವಲನವನ್ನೊಳಗೊಂಡು ದೈವಿಕ ಕಥಾ ಸಾರಾಂಶದ ಪ್ರದರ್ಶನದೊಂದಿಗೆ ಗಣಪತಿ ವಿಸರ್ಜನೋತ್ಸವವನ್ನು ಆಚರಿಸುತ್ತಾ ಬಂದಿದೆ. ಈ ಬಾರಿ ಐವತ್ತನೇ ವರ್ಷದ ಉತ್ಸವದಲ್ಲಿ ಕೊಡಗಿನ ಕಾವೇರಿ ಮಾತೆ ಹಾಗೂ ಮಡಿಕೇರಿಯ ನಾಲ್ಕು ಶಕ್ತಿ ದೇವತೆಗಳು ಸೇರಿದಂತೆ ನಮ್ಮ ನಾಡನ್ನು ಕಾಯುತ್ತಿರುವ ಸಕಲ ಮುಕ್ಕೋಟಿ ದೇವರುಗಳಿಗೆ ನಮಿಸುತ್ತಾ ಗಣಪತಿಯಿಂದ ಶತಮಹಿಷಿಯ ಸಂಹಾರ ಎಂಬ ಕಥಾ ಸಾರಾಂಶವನ್ನು ಇದೀಗ ನಿಮ್ಮ ಮುಂದೆ ಪ್ರದರ್ಶಿಸಲಿದ್ದೇವೆ.
ನಾಡಿನ ಸಹೃದಯ ಬಾಂಧವರೇ, ಈ ಬಾರಿ ಶ್ರೀ ಗಣೇಶ ಪುರಾಣದ ಆರನೇ ಸಂಪುಟ ಎಂಬತ್ತೇಳನೇ ಅಧ್ಯಾಯದಿಂದ ಆಯ್ದ ಶ್ರೀ ವಿನಾಯಕನಿಂದ ಶತಮಹಿಷಿ ನಾಮಾಂಕಿತಳಾದ ರಾಕ್ಷಸಿಯ ಸಂಹಾರ ಎಂಬ ಪುಣ್ಯ ಕಥಾಭಾಗವನ್ನು ಈ ವೈಭವದ ಮಂಟಪದಲ್ಲಿ ಅಳವಡಿಸಲಾಗಿದೆ. ಸಿಂಧು ರಾಕ್ಷಸನ ಆಕ್ರಮಣದಿಂದ ಇಂದ್ರಾದಿ ದೇವತೆಗಳು ತಮ್ಮ ಸ್ಥಾನಗಳನ್ನು ಕಳೆದುಕೊಂಡು ಕ್ರೂರಿ ದೈತ್ಯನ ಅಡಿಯಾಳುಗಳಾಗುತ್ತಾರೆ. ಸಿಂಧು ರಾಕ್ಷಸನ ವಧೆಗಾಗಿ ಆದಿದೇವ ಮಹಾಗಣಪತಿಯು ಅವತಾರವೆತ್ತಿದ ವಿಚಾರ ತಿಳಿಯುತ್ತಿದ್ದಂತೆ ಸಿಂಧು ರಾಕ್ಷಸನು ಶಿವಪಾರ್ವತಿಯರ ಅನ್ವೇಷಣೆಗೆ ರಾಕ್ಷಸನನ್ನು ಕಳುಹಿಸುತ್ತಾನೆ. ಅಂತೆಯೇ ವ್ಯೋಮಾಸುರ ಎಂಬ ರಾಕ್ಷಸ ಪ್ರಚಂಡ ಶಕ್ತಿಯ ಬಿರುಗಾಳಿಯಂತೆ ಗಣಪತಿಯನ್ನು ಹಿಂಸಿಸಲು ಆರಂಭಿಸುವ ಸಂದರ್ಭ ಗಣಪತಿಯ ಕೈಯಿಂದ ಹತನಾಗುತ್ತಾನೆ. ವ್ಯೋಮಾಸುರನ ಸಹೋದರಿ ಮಹಿಷಿ ನೂರು ಕೋಣಗಳನ್ನು ಏಕಕಾಲಕ್ಕೆ ಭಕ್ಷಿಸಿ ಶತಮಹಿಷಿ ಎಂಬ ನಾಮಾಂಕಿತೆಯಾಗಿದ್ದು ತನ್ನ ಸಹೋದರನನ್ನು ಸಂಹರಿಸಿದ ಶ್ರೀ ವಿನಾಯಕನ ಮೇಲೆ ಸೇಡು ತೀರಿಸಿಕೊಳ್ಳಲು ಕೈಲಾಸಕ್ಕೆ ಬಂದು ಮಹಾಗಣಪತಿಯಿಂದ ಶತಮಹಿಷಿ ಹತಳಾಗುವ ಸುಂದರ ಕಥಾನಕವನ್ನು ಇದೀಗ ತಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇವೆ.
ನನ್ನ ಬಲಶಾಲಿ ಸಹೋದರ ವ್ಯೋಮಾಸುರ ಆ ಶಿವ ಪಾರ್ವತಿಯರ ಮಗ ವಿನಾಯಕನಿಂದ ಹತನಾದನೆ. ಇದು ಅಸಾಧ್ಯ, ಅಸಾಧ್ಯ. ಬನ್ನಿ ಅಸುರರೇ, ಬನ್ನಿ. ಹೇಳಿ ರಾಕ್ಷಸ ವೀರರೇ, ನಾನು ಕೇಳುತ್ತಿರುವುದು ಸತ್ಯವೇ? ಒಮ್ಮೆ ಒಮ್ಮೆ ಹೇಳಿಬಿಡಿ ಅಸತ್ಯವೆಂದು. ಅಗ್ರಜ ವ್ಯೋಮಾಸುರ, ಇದು ನಿನ್ನ ಸಹೋದರಿಯಾದ ನಾನು ಶಪಥಗೈಯುತ್ತಿರುವೆ. ನಿನ್ನ ಸಾವಿಗೆ ಸಾವಿನ ರೂಪದಲ್ಲೇ ಉತ್ತರಿಸಿ ಬರುವೆ. ಪ್ರತಿಕಾರ ತೀರಿಸದ ಹೊರತು ವಿರಮಿಸಲಾರೆ. ಹಸಿವು, ಹಸಿವು. ಮೊದಲು ಹಸಿವೆಂಬ ಕ್ಷುದ್ರ ಬಾಧೆಯನ್ನು ಉಪಶಮನಗೊಳಿಸುವೆ. ಆಹಾ, ಆಹಾ, ಅದು ಅಲ್ಲಿ ಅಗಣಿತ ಮಹಿಷಗಳು ಮೇಯುತ್ತಿದೆ, ಅವುಗಳನ್ನೇ ಭಕ್ಷಿಸುವೆ.
ಅಬ್ಬಾ, ಇವಳದೆಂಥ ಭೋಜನ! ಅಸಂಖ್ಯಾತ ರಾಕ್ಷಸರ ಭೋಜನ ನೋಡಿದ್ದೇನೆ, ಹ್ಮ್. ಆದರೆ ಇವಳ ಭೋಜನ ಶೈಲಿಯೇ ವಿಭಿನ್ನ.
ತತ್ಕಾಲಕ್ಕೆ ನನ್ನ ಹಸಿವು ಇಂಗಿತು. ಓಹೋ ಶುಕ್ರಾಚಾರ್ಯರೇ, ಪ್ರಣಾಮಗಳು. ಯಾವಾಗಲಾಯಿತು ತಮ್ಮ ಆಗಮನ? ನನ್ನ ಗಮನಕ್ಕೆ ಬರಲಿಲ್ಲ, ಕ್ಷಮಿಸಿ.
ಸಾಂಗೋಪಸಾಂಗವಾಗಿ ನಿನ್ನ ಭೋಜನವಾಗುತ್ತಿರುವಾಗಲೇ ಆಗಮಿಸಿದೆ. ಮೂಕವಿಸ್ಮಿತನಾದೆ. ದೈತ್ಯಳೇ, ಏಕಕಾಲಕ್ಕೆ ನೂರು ಕೋಣಗಳನ್ನು ಭಕ್ಷಿಸಿದ ನೀನು ಶತಮಹಿಷಿಯಾದೆ. ಇಂದಿನಿಂದ ಇದುವೇ ನಿನಗೆ ಅನ್ವರ್ಥನಾಮ.
ಧನ್ಯಾಸ್ಮಿ ಆಚಾರ್ಯರೇ, ನಿಮಗೆ ತಿಳಿದೇ ಇದೆ, ನನ್ನ ಸಹೋದರ ವ್ಯೋಮಾಸುರನ ಹತ್ಯೆಗೆ ಪ್ರತಿಕಾರ ತೀರಿಸಲು ಕೈಲಾಸಕ್ಕೆ ಹೋಗುತ್ತಿರುವೆ. ಆಶೀರ್ವದಿಸಿ.
ಮೂರ್ಖ ಶತಮಹಿಷಿ, ರಾಕ್ಷಸ ಕುಲದವರು ತಿಳಿಗೇಡಿಗಳು, ಮಹಾಮೂರ್ಖರು ಎಂಬುದಕ್ಕೆ ಮತ್ತೆ ನೀನು ಸಾಕ್ಷಿಯಾದೆ. ಅಸುರರೆಲ್ಲ ಮೂರ್ಖತನದಿಂದಲೇ ಹತರಾಗಿದ್ದು ನೆನಪಿರಲಿ.
ಅಮಾವಾಸ್ಯೆಯ ಮುಸ್ಸಂಜೆ ಕಾರ್ಗತ್ತಲೆಯ ಬಣ್ಣ ಹೊತ್ತು ಕುರೂಪಿ ಎಂದು ಕುಖ್ಯಾತಿ ಪಡೆದ ನನ್ನನ್ನೇ ಮೂರ್ಖರೆಂದು ಹಂಗಿಸುವಿರಾ?
ಹಂಗಿಸದೆ ಇನ್ನೇನು? ಈ ರೂಪದಲ್ಲಿ ಹೋದರೆ ಕೈಲಾಸ ದ್ವಾರದಲ್ಲೇ ನಂದಿ ಭೃಂಗಿಗಳು ನಿನ್ನನ್ನು ಅಟ್ಟುವರು. ವೃಥಾ ಕದನಬೇಕೆ? ಸುಂದರ ಸ್ಫುರದ್ರೂಪಿ ಸ್ತ್ರೀಯಾಗಿ ರೂಪಧಾರಣೆ ಮಾಡಿ ಹೋಗು, ಕಾರ್ಯ ಸಾಧಿಸು.
ಅಪ್ಪಣೆ ಗುರುವರ್ಯ, ನಿಮ್ಮ ಮಾರ್ಗದರ್ಶನದಂತೆ ಇಂದ್ರನ ಮಡದಿ ಶಚೀದೇವಿಯ ಮಾಯಾರೂಪ ಧಾರಣೆ ಮಾಡುವೆ. ಅಸಾಧಾರಣ ಶಕ್ತಿಯಿಂದಲೇ ಜಯಿಸುವೆ.
ನೀನು ಎದುರಿಸಲು ಹೊರಟದ್ದು ಅಸಾಧಾರಣದಲ್ಲೇ ಅಸಾಧಾರಣನಾದವನು, ಶಕ್ತಿ ಯುಕ್ತಿ ಸಿದ್ಧಿಗಳ ವರಿಸಿದವನು. ಹ್ಮ್, ಇರಲಿ, ದೈವೇಚ್ಛೆ. ವಿಜಯೀ.
ಭವ, ವಿಜಯೀ ಭವ.
ಜಗನ್ಮಾತೆ, ನಿನ್ನ ಚರಣ ಪದ್ಮಗಳಿಗೆ ನಮೋ ನಮಃ.
ಅಂಗನೆ, ಯಾರಮ್ಮ ನೀನು? ಇದೇಕೆ ಇಷ್ಟೊಂದು ಮ್ಲಾನವದನಿಯಾಗಿರುವೆ? ನಿನಗೊದಗಿದ ಸಂಕಷ್ಟವಾದರೂ ಏನು ಲಾವಣ್ಯವತಿ?
ಜಗಜ್ಜನನಿಯೇ, ನನ್ನನ್ನು ಶಚೀದೇವಿ ಎನ್ನುವರು. ಸಿಂಧೂ ದೈತ್ಯನಿಂದ ನನ್ನ ಪತಿ ಸೆರೆ ಹಿಡಿಯಲ್ಪಟ್ಟಂದಿನಿಂದ ನೊಂದು ಜರ್ಜರಿತಳಾಗಿರುವೆ ಮಾತೆ.
ಶೋಕಿಸದಿರು ಇಂದ್ರಾಣಿ, ಸಿಂಧು ದೈತ್ಯನ ಅಂತ್ಯಕಾಲ ಸನಿಹವಾಗುತ್ತಿದೆ. ಅವನನ್ನು ದಮನಿಸುವ ಮಹಾನ್ ಶಕ್ತಿಶಾಲಿ ಗಣೇಶನ ಜನನವಾಗಿದೆ.